Hello friends, Upendra ಅವರು ಡೈರೆಕ್ಟ್ ಮಾಡಿರುವಂಥ ಓಂ ಸಿನಿಮಾವು ಅದು ರಿಲೀಸ್ ಆಗಿ ದೊಡ್ಡ ಬ್ಲಾಕ್ ಬಸ್ಟರ್ ಆಗಿತ್ತು ಮತ್ತು ಕನ್ನಡ ಇಂಡಸ್ಟ್ರೀಲಿ ದೊಡ್ಡ ಮಟ್ಟದ ಹಿಟ್ಟನ್ನೇ ಪಡ್ಕೊಂಡಿತ್ತು. ಸೊ ಹೀಗಾಗಿ ಈ ಸಿನಿಮಾದ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂದರೆ, ಈ ಸಿನಿಮಾ ರಿಯಲ್ ಸ್ಟೋರಿ ಅಂತ ತುಂಬ ಜನಕ್ಕೆ ಗೊತ್ತಿಲ್ಲ. ಆದರೆ ಈಗ ರಿವೀಲ್ ಆಗಿದೆ. ತುಂಬ ವರ್ಷಗಳ ನಂತರ ಇದು ರಿವೀಲ್ ಆಗಿದೆ ಅಂತಲೇ ಹೇಳ್ಬೋದು. ಈ ಸಿನಿಮಾ ತುಂಬ ಜನ ಕಾಲ್ಪನಿಕ ಅಂದ್ಕೊಂಡಿದ್ದಾರೆ, ಆದರೆ ಈ ಸಿನಿಮಾ ರಿಯಲ್ ಸ್ಟೋರಿ ಅಂತ ಇವಾಗ ಹೊರಗೆ ಬಿದ್ದಿದೆ. ಇದು ಉಪೇಂದ್ರ ಅವರು ಕಾಲೇಜಿನಲ್ಲಿ ಬರೆದಿರೋಂಥ ಸ್ಟೋರಿ. ಇದು ಉಪೇಂದ್ರ ಅವರು ಬೆಂಗಳೂರಿನ APS ಕಾಲೇಜಿನಲ್ಲಿ ಓದ್ತಿರೋಂಥ ಸಮಯದಲ್ಲಿ ಅವರ ಫ್ರೆಂಡ್ ಆದಂಥ ಪುರುಷೋತ್ತಮ ಅಂತ ಉಪೇಂದ್ರ ಅವರಿಗೆ ಒಬ್ಬರು ಫ್ರೆಂಡ್ ಇದ್ರಂತೆ. ಸೊ ಹೀಗಾಗಿ ಅವರು ಒಂದು ಹುಡುಗಿನ ಲವ್ ಮಾಡ್ತಿದ್ರಂತೆ. ಆ ಹುಡುಗಿ ತನಗೆ ಸಪೋರ್ಟಿವ್ ಬೇಕು ಒಬ್ಬ ರೌಡಿ ಅಂತ ಆ ಒಂದು ಅಮಾಯಕ ಹುಡುಗನ ಜೀವನದಲ್ಲಿ ಲವ್ ಮಾಡಿ ಅವನ್ನ ಅಂಡರ್ ವರ್ಲ್ಡಿಗೆ ಇಳಿಸ್ತಾಳಂತೆ. ಸೊ ಆಗ ಅವನು ದೊಡ್ಡ ರೌಡಿ ಆಗ್ತಾನಂತೆ. ಇದನ್ನು ಪುರುಷೋತ್ತಮನವರು ಉಪೇಂದ್ರ ಅವರ ಫ್ರೆಂಡ್ ಆಗಿರೋದ್ರಿಂದ ಅವ್ರ ಹತ್ರ ಹೇಳ್ಕೊಂಡಿದ್ರಂತೆ. ಅದನ್ನೆಲ್ಲ ಉಪೇಂದ್ರ ಅವರು ಬರ್ಕೊಂಡು ಅದನ್ನು ಒಂದು ಕಡೆ ಸ್ಟೋರೇಜ್ ಮಾಡಿದ್ರಂತೆ. ಸೊ ಹೀಗಾಗಿ ಉಪೇಂದ್ರ ಅವರು APS ಕಾಲೇಜಿನಲ್ಲೇ ಸ್ಟಡಿ ಮಾಡಬೇಕಿದ್ರೇ ಅವರು ಈ ಒಂದು ಓಂ ಕಥೆನ ಎಲ್ಲ ಬರೆದು ಇಟ್ಕೊಂಡಿದ್ರು. ಸೊ ಇದನ್ನು ಮುಂದೆ ಸಿನಿಮಾ ಮಾಡೋಣ ಫ್ಯೂಚರಲ್ಲಿ ಅಂತ ಅವರು ಪ್ಲ್ಯಾನಿಂಗಲ್ಲಿ ಇದ್ರಂತೆ. ಸೊ ಹೀಗಾಗಿ ಇದು ರಿಯಲ್ ಸ್ಟೋರಿನೇ APS ಕಾಲೇಜಲ್ಲಿ ಇವರು ಓದ್ತಿರೋಂಥ ಸಮಯದಲ್ಲಿ ಇವರು ಬರೆದಿರೋದು. ಮತ್ತು BCom ಪದವೀಧರ ಆಗಿರೋಂಥ ಇವರು ಆ ಟೈಮಲ್ಲಿ ಈ ಒಂದು ಕಥೆನ ಬರೆದಿದ್ದಾರೆ. ಸೊ ಹೀಗಾಗಿ ಇದು ಅವರ ಫ್ರೆಂಡ್ ಅಂದರೆ ಪುರುಷೋತ್ತಮನ ಅವರ ಫ್ರೆಂಡ್ನ ಕಥೆಯಾಗಿದ್ದು, ಈ ಒಂದು ಕತೆಗೆ ಅವರು ಪುರುಷಿ ಅನ್ನೋ ಒಂದು ಟೈಟಲ್ ಇಟ್ಟು ಅವರ ಸಿನಿಮಾನ ಮಾಡೋಣ ಅಂತ ಪ್ಲ್ಯಾನ್ ಮಾಡಿರ್ತಾರೆ. ಆದರೆ ಇದು ಬೇರೆಯಾಗಿ ಮುಂದೆ ಹೋಗ್ತಾ ಹೋಗ್ತಾ ಡೆವಲಪ್ ಆಗಿ ಇದು ಓಂ ಅಂತ ಆಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಈ ಒಂದು ಓಂ ಸಿನಿಮಾದ ಕತೆ ತುಂಬ ಜನ ಕಾಲ್ಪನಿಕ ಅಂಡರ್ವರ್ಲ್ಡ್ ಸ್ಟೋರಿ ಅಂತ ಅಂದ್ಕೊಂಡಿದ್ರು. ಆದರೆ ಇದು ಉಪೇಂದ್ರ ಅವರ ಗೆಳೆಯನಾದಂಥ ಪುರುಷೋತ್ತಮ ಅನ್ನೋವರ ಜೀವನ, ನಿಜ ಜೀವನದಲ್ಲೇ ನಡೆದಂಥ, ಇಡೀ ಸಿನಿಮಾ ನಿಜ ಜೀವನದಲ್ಲಿ ಯಾವ ರೀತಿ ನಡೆಯುತ್ತಾ ಅದೇ ರೀತಿಯಲ್ಲಿ ನಡೆದಂಥ ಘಟನೆಯನ್ನು ಆಧರಿಸಿಕೊಂಡು ಮಾಡಿರುವಂಥ ಓಂ ಸಿನಿಮಾ ಆಗಿದೆ ಅಂತ ಅವರ ಇಂಟರ್ವ್ಯೂಲಿ ಹೇಳಿದ್ದಾರೆ. ಸೊ ಹಾಗಾಗಿ ಈ ಸಿನಿಮಾ ದೊಡ್ಡ ಬ್ಲಾಕ್ ಬಸ್ಟರ್ ಆಗಿದೆ ಅಂತ ಹೇಳ್ತೀನಿ. Thank you friends.